Hi, hello, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ. ನಾನು ನಿಮ್ಮ ಪ್ರೀತಿಯ Mahi KY. ನನಗೆ ತುಂಬ ಜನ ಲೈವ್ ಸ್ಟ್ರೀಮಲ್ಲಿ ಬಂದಾಗ, ಬ್ರೋ, ನಿಮ್ಮದು ಯಾವ ಊರು, ನೀವು ಯಾವುದರಲ್ಲಿ ಎಡಿಟ್ ಮಾಡ್ತೀರಾ ಮತ್ತು ನೀವು ಫೋಟೋಗಳನ್ನ ಯಾವುದರಲ್ಲಿ ಡೌನ್ಲೋಡ್ ಮಾಡ್ಕೊಂಡು ಎಡಿಟ್ ಮಾಡ್ತೀರಾ ಅಂತೆಲ್ಲ ತುಂಬ ಜನ ಕೇಳಿದ್ರಿ. ನಿಮ್ಮ ಫೇಸ್ನ ತೋರಿಸ್ಬಿಟ್ಟು ವಿಡಿಯೋ ಮಾಡಿ, ನಿಮ್ಮ ಫೇಸ್ನ ತೋರಿಸಿ ಅಂತಲೂ ಭಾಳಷ್ಟು ಜನ ಕೇಳಿದ್ರಿ. ಅದಕ್ಕೋಸ್ಕರನೇ ಒಂದು ಚಿಕ್ಕ ವಿಡಿಯೋ, ಇದೊಂದು ವಿಡಿಯೋನ ಮಾಡ್ತಾ ಇರೋದು. ನನ್ನ ಹೆಸರು ಬಂದ್ಬಿಟ್ಟು ಮಹೇಶ್ ಅಂದ್ಬಿಟ್ಟು, ನಮ್ಮ ಊರು ಯಾದಗಿರಿ. ನಾನು ಕ್ಯಾಪ್ಕಟ್ ಆ್ಯಪಲ್ಲೇ ವಿಡಿಯೋಗಳನ್ನ ಎಡಿಟಿಂಗ್ ಮಾಡ್ತೀನಿ. ಮತ್ತು ಇದೊಂದು ಪ್ರಶ್ನೆ ಕೇಳಿದಾರ, ಬ್ರೋ, ನಿಮಗೆ ಸಿಲ್ವರ್ ಪ್ಲೇ ಬಟನ್ ಬಂತ ಅಂದ್ಬಿಟ್ಟು. 1 ಲಕ್ಷ ಸಬ್ಸ್ಕ್ರೈಬರ್ ಆಗಿದ್ದಾರೆ, ಹಂಗಾಗ್ಬಿಟ್ಟು ಬಂತ ಇಲ್ವ ಅಂತ ಕೇಳಿದಾರ. ಸೊ ಗುಡ್ ಕ್ವಶನ್, ಬಟ್ ಅದು ಸಿಲ್ವರ್ ಪ್ಲೇ ಬಟನ್ ಬಂದಿಲ್ಲ, ಬರೋದು ಇಲ್ಲ. ಯಾಕಂದರೆ ಅದಕ್ಕೆ ಒರಿಜಿನಲ್ ಕಂಟೆಂಟ್ ಇರಬೇಕು, ಕ್ರಿಯೇಟರ್ ಆಗಿರಬೇಕು, ಒರಿಜಿನಲ್ ಕ್ರಿಯೇಟರ್ ಆಗಿರಬೇಕು. ಮತ್ತು ಚೆನ್ನಾಗಿ ಅವ್ರ ಫೇಸ್ ವಿಡಿಯೋಗಳನ್ನ ಹಾಕ್ತಾ ಇದ್ರೆ ಮಾತ್ರ ಕೊಡೋದು. ಒಂದ್ಸಲನೂ ಚಾನಲ್ ಡಿಮೊನಿಟೈಸ್ ಆಗಿರಬಾರ್ದು. ಇದೆಲ್ಲ ರೂಲ್ಸ್ ಇದೆ, ಇನ್ನು ತುಂಬ ತಿಳ್ಕೋದಿದೆ ಅದ್ರ ಬಗ್ಗೆ. ಸೊ ಈ ಒಂದು ವಿಡಿಯೋ ನಿಮಗೂ ಕೂಡ ಇಷ್ಟವಾಗಿದ್ದರೆ ಸೊ ಲೈಕ್ ಮಾಡಿ. ಹಾಗೆ ಹೆಚ್ಚಿನ ಉಪಯುಕ್ತ ವಿಡಿಯೋಗಳನ್ನ ಹಾಕ್ತಾ ಇರ್ತೀನಿ, ಸಪೋರ್ಟ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಫಾಲೋ ಮಾಡಿ. Thank you so much.